ಹಲೋ, ಹಾಯ್, ನಮಸ್ಕಾರ ರೀ. ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಪ್ರೀತಿಯ ಮನೆ, ನಿಮ್ಮ ಮನೆ ಮಗಳು. ಅಯ್ಯೋ, ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಸ್ ವೈರಸ್ ಆಗಿದೆ ಮತ್ತು ವೈರಲ್ ಆಗಿದೆ ಇದು. ಅರ್ಶಿನ ಪುಡಿ ಹಾಕೋದು, ಉಪ್ಪು ಹಾಕೋದು, ಕಲರ್ ಮಾಡೋದು. ಮನೆಯಲ್ಲಿ ಯಾವ ಕಲರ್ ಕಲರ್ ಇದ್ದರೆ ಹಾಕೋದು, ನೋಡೋದು, ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಒಂದೊಂದು ಥರ, ಒಂದೊಂದು ಸಲ ಒಂದೊಂದು ಥರ ಬರುತ್ತೆ ಇನ್ಸ್ಟಾಗ್ರಾಮ್ದು. ನಾವು ಅದಕ್ಕೆ ಸುಣ್ಣ ಪಣ್ಣ ಕೂಡಿಸಿ ಹಾಕಿದ್ವಿ, ಕೆಂಪು ಕಲರ್ ಬರುತ್ತೆ ಏನೋ ಅಂತ. ನೂರ ಎಂಟು ಥರ ಎಕ್ಸ್ಪ್ರೆಷನ್ ಮಾಡಿ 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 ಕೊನೆಗೆ ಒಂದು ಥರ ಕಲರ್ ಬಂತು. ಅರ್ಶಿಣ ಪುಡಿದೇ ಕರೆಕ್ಟಾಯಿತು. ಆಮೇಲೆ ನೀಲಿ ಹಾಕಿದ್ವಿ, ಸುಣ್ಣ ಹಾಕಿದ್ವಿ, ಕಲರ್ ಹಾಕಿದ್ವಿ. ಒಂದು ಇಪ್ಪತ್ತು ಸಲ ನೀರಲ್ಲಿ, ಗ್ಲಾಸಲ್ಲಿ ನೀರು ಹಾಕಿ ತೆಗೆಯೋದು, ನೀರು ಹಾಕಿದ್ದು ತೆಗೆಯೋದು. ಸಖತ್ ವೈರಲ್ ಆಗಿ ಬಿಟ್ಟಿರೋದು ಇದು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಮ್ಯೂಸಿಕ್ ಒಂದು, ಇದಕ್ಕೆ ಇಷ್ಟಕ್ಕೆ ಇಷ್ಟೆಲ್ಲ ವ್ಯೂಸ್ ಓಡುತ್ತೆ ಅಂದರೆ ಗೊತ್ತೇ ಇರಲಿಲ್ಲ ನನಗೆ. ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್ ಆಗಿದೆ. ಕೊನೆಗೂ ಒಂದು ಮ್ಯೂಸಿಕ್ ಕುಂದ್ರಿಸಿ ಒಂದು ಹಾಕಿದೆ ನೋಡಿ, ವೈರಲ್ ಆಗೇ ಬಿಡ್ತು. ಟ್ರೆಂಡಿಂಗ್ ಆ್ಯಂಡ್ ವೈರಲ್ ಆಗಿರೋ ನಮ್ಮ ವಿಡಿಯೋ ಇವಾಗಿನ ಟ್ರೆಂಡಿಂಗ್ ಟ್ರೆಂಡಿಂಗಾಗಿ ರನ್ನಿಂಗಾಗಿ ಓಡ್ತಾ ಇದೆ. ಈಗ ಯೂಟ್ಯೂಬಲ್ಲೂ ಬಂದುಬಿಟ್ಟಿದೆ. ಅದಕ್ಕೆ ನಾನು ಒಂದು ಟ್ರೈ ಮಾಡೇ ಬಿಟ್ಟೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಯಪ್ಪ, ಇಷ್ಟು ಜನ ಅರ್ಶಿನ ಪುಡಿ ಹಾಕಿ ಹಾಕಿ ಮನೇಲಿ ಅರ್ಶಿನ ಪುಡಿ ಖಾಲಿ ಆಯಿತು ಅಂತ ಯಜಮಾನ್ರು ಬೈತಾ ಇದ್ದರು. ಅದಕ್ಕೆ ಸಾಕು ಬಿಡು ಅಂತ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಾಡಿ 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 ವಿಡಿಯೋ ಮಾಡಿ ಸಾಕಾಯಿತು. ಇದರಲ್ಲಿ ನೂರ ಎಂಟು ಥರ ಓಡ್ತವೆ ಇನ್ಮ್ಯಾಗೆ. ಕಲರ್ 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 ನಾನು ಬಿಡ್ತೀನ, ಸುಣ್ಣನೂ ಸುರಿಬಿಟ್ಟೆ, ಅದಕ್ಕೆ ಈ ಥರ ಎಲ್ಲ ಆಗಿಬಿಡ್ತು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ನಲ್ಲಿ ವೈರಲ್ ಆಗಿರೋ ಕಲರ್ಫುಲ್ಲಾಗಿ ಮೊಬೈಲ್ ಟಾರ್ಚ್ ಇಟ್ಟು ಅದ್ರ ಮೇಲೆ ಒಂದು ಗ್ಲಾಸ್ ಇಟ್ಟು ಅದಕ್ಕೆ ಕಲರ್ ಹಾಕಿ ಅದಕ್ಕೆ ಒಂದು ಮ್ಯೂಸಿಕ್ ಕೊಟ್ಬಿಟ್ರೆ ತುಂಬಾ ವೈರಲ್ ಆಗಿಬಿಡ್ತೈತಿ. ಏನು ಮಾಡೋದು ಹೇಳಿ. ಅದಕ್ಕೆ ನಾನು ನನಗೂ ಮಾಡಬೇಕು ಅಂತ ಅನ್ನಿಸ್ತು. ನಾನು ನನ್ನ ಮಗಳು ಕೂಡಿ ಈ ಥರ ವೈರಲ್ ವಿಡಿಯೋ ಮಾಡೇ ಬಿಟ್ವಿ. ನೋಡಿ, ನೀವು ಈ ಥರ ಮಾಡಿ ಎಂಜಾಯ್ ಮಾಡಿ. ಖುಷಿಗೆ ಯಾವುದಕ್ಕಾದರೂ ಏನು ಕಡಿಮೆ ಹೇಳಿ, ನೀವು ಖುಷಿ ಖುಷಿಯಾಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಬಾಯ್.